ಬಾರೋ, ಬಾ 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 ಬಾ, ಜಲ್ದಿ ಹೋಗಿ. ಅವನು ನೀನೇ ಸೆಲೆಕ್ಟ್ ಮಾಡ್ಬೇಕು ನೋಡುವ. ಹಾಂ.
ನೋಡ್ತೀನಿ ಅಣ್ಣ, ನೀನು ನೋಡೋಣ ಹಂಗೆ.
ಏ, ನನಗೆ ಜರ ನಾಚಿಕೆ ಬರ್ತಾವ ಜರ. ಹಾಂ. ಈಗ ಇವನು ಅವನು ನೀನು ನನಗೆ ಹೆಣ್ಣು ನೋಡಕ್ ಹೊಂಟೆ, ಅವನಿಗೆ ನೋಡಕ್ ಹೊಂಟಿ? ಏಯ್ ಬಾರೋ. ಏ ಇವನು ಅವನು.
ನೀ ಬರ್ರಿ.
ಹಾ.
ಏ ಸ್ವಲ್ಪ ನಡಿಯಲ್ಲ ಬಿಡಲ್ರಿ ಏನು
ಬಾರೋ ಮರ,
ಎಷ್ಟೊತ್ತಾಗ್ತೀರಿ ನೋಡ್ರಿ.
ಸ್ವಲ್ಪ ಇಕ್ಕೊಂಬಂದೆ ಮತ್ತೆ.
ಜಲ್ದಿ ಹೋಗ್ಬೇಕಲ್ಲಿ, ತಡ ಆಯ್ತಂದ್ರೆ ಮತ್ತೆ ಸುಮ್ಮನೆ ಈಗಿನ ಕಾಲದಾಗ ಹುಡುಗಿ.
ಇದು ಹಳೆ ಒಂದು ಕೆಲಸ ಮಾಡು, ಆಟೋ ನಾ ಹೊಡೆದ್ರ ನನ್ನ ತಿಕ್ಕೋತಾರ ಅವರು, ನೀ ಹೊಡಿ ಆಟೋ ನಿನ್ ತಿಕ್ಕೋತಾರ ಅವ್ರು.
ಹ್ಞೂ ಹ್ಞೂ ನಾ ಹೊಡಿಲ್ಲ
ಮತ್ತೆ ನೀನು ಹೊಡಿಯಲ್ಲ
ನೋಡು, ನನಗೆ ಜಮಾಸ್ತಿಲ್ಲ.
ಹೇಳೋ ನಿಮ್ಮ ಅಣ್ಣಗ.
ಹ್ಞೂ ಅಣ್ಣ, ನೀನೇ ನಡ್ಸು.
ಏ ನಾ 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 ನಡೆಸ್ತೀನಿ ಜರ, ಹೇಳ್ಕೊಡು ನೀ ಹಂಗೆ. ಹಾಂ, ಹ್ಞೂ, ನೋನು ನಾ ರಗಡ ಸಾಲಿ ಕಲ್ತೀನಿ ಇದೇ ಅಟ್ರದ.
ಏ ಎಲ್ಲ ಹೇಳ್ತ ನಡೀನ ನಡಿ ಹಬ್ಬ ಸಾವಕಾಶ.
ಹ್ಞೂ.
ಹಣ್ಮು, ಏ ಹಣ್ಮವ್ವ, ನನ್ನ ಮಗಳೇ, ಬಾ ಇವ, ಎಲ್ಲಿದಿ?
ಏನವ್ವ?
ಯಾಕವ್ವ ಹಣ್ಮು, ಸೆರಗ ಮುಚ್ಕೊಂಡ್ ಬಂದಿಯಲ್ಲ, ಯಾಕೆ, ಏನಾಯ್ತು?
ಯವ್ವ, ನಾನು ಕಲರ್ ಮೇಂಟೈನ್ ಮಾಡಾತೀನಿ.
ಹ್ಮ್.
ಬಿಸಿಲ ಗಾಳಿ ಹತ್ತಿ ಅಂದ್ರ ನಾ ಕರ್ರಗ್ ಹಾಕಿನಿ, ಅದ್ರ ಸಂಬಂಧ ಮಾರಿ ಮುಸುಕ್ ಹಾಕೊಂಡಿನಿ.
ಏನು ಯವ್ವ ಬಂಗಾರಿ, ಗಂಡಿನವ್ರ ಕಡೆ ಬರ್ತಾರ ಇವತ್ತ ನಿನ್ನ ನೋಡಾಕ. ನೀ ತಯಾರಾದ್ರ ಅವ ಹುಡುಗ ನೋಡಿ ಸುಂದ ಆಗ್ಬೇಕು ನೋಡು, ಹಂಗ ಗಿಚ್ಚನಂಗ ತಯಾರಾಗ ಕುಸ ಬಂಗಾರಿ.
ಯವ್ವ, ನಾ ಹೆಂಗ್ ತಯಾರಾಕಿನಿ ಅಂದ್ರ ಹುಡುಗಟ ಸುಂದ ಬೀಳ್ಬಾರ್ದ, ಇಡೀ ಫ್ಯಾಮಿಲಿನ ಸುಂದ ಬೀಳ್ಬೇಕ್. ನಾ ಹಂಗ ತಯಾರಾಕಿನಿ.
ಯವ್ವಾ, ಚಂದಾಗೆ ರೆಡಿ ಆಗಿ ಬಾರ ತಂಗಿ, ನೀ ಹೋಗ ಬಂಗಾರಿ.
ನಮ್ಮ ದೋಸ್ತ್ ಫೋನ್ ಹಚ್ಚಿಲ್ಲ. ಹೇಳೋ ದೋಸ್ತ.
ಎಲ್ಲಲೇ
ಏ ಇಲ್ಲೇ ಕಬ್ಬಿ ನೀರು ಬಿಡೋದು ಹೇಳು.
ಸೊ ನೀನ್ ನಾವು ಎಂತ ಇದ್ಲೇ ನೀ ನೀ ಹುಟ್ಟಬಾರ್ದಲೇ, ನೀ ಹುಟ್ಟು ಸುಮ್ಮ ಹುಟ್ಟಿದಿ.
ಯಾ ಏನೇ ಅದ? ಯಾ ಏನೇ ಹೇಳಾರ ಹೇಳ.
ನಿನ್ ನಾವು ನಿಮ್ಮ ಅತ್ತೆ ಮಗಳಿಗೆ ನೋಡ್ಲಾಕ ಬರತ್ರ ಇವತ್ತ.
ಹಾ, ನಮ್ಮ ಅತ್ತಿ ಮೈ ನೋಡ ಬರ್ಲತ್ತಾರತ?
ಹ್ಞೂ ರೋಲೆ,
ಏ ಏನು ಏನೂ ಗೊತ್ತಿಲ್ಲ ಲೋ ದೋಸ್ತ.
ಅಲ್ಲೇ ಹೊಲ್ದಾಗ ನೀವು ನೀರ್ ಬಿಡು, ನೀ ಹೊಯ್ಕೊತ ಆ ಕಡೆ.
ಏ ದೋಸ್ತ, ಈಗ ಸದ್ಯ ಬಂದೆ, ಈಗ ಈ ಮನಿ ಬರ್ನಿ, ಮನಿ ಬಂದು ಜಳ ಆಡ್ತಿ ತೆಗಿದ್ನಿ ಇವತ್ತು ಬಿಡಲ್ಲ.
ಏ ಜಲ್ದಿ ಹೋಗ್ರಿ, ನೋಡ್ಲಾಕ ಬರತ್ತ, ಜಲ್ದಿ ಹೋಗು.
ದೋಸ್ತ ನೀ ಎಲ್ಲಿದ್ ಬರ್ತೇನೆ ಜರ?
ನಾ ಬಂದ್ರ ಹೊಯ್ಕೋತಾಳ ನಿಮ್ಮ ಅತ್ತಿ.
ಆಯ್ತು ದೋಸ್ತ, ನಾನೇ ಹೋಗ್ತು.
ಹೋಗ್ ಹೋಗು, ಏನ್ ಮಾಡ್ತಿ ನೋಡು, ಹೇಳೋದು ಹೇಳಿದ್ನ ನಿನ್ನ ಮರ್ಜಿ.
ಆಯ್ತು ದೋಸ್ತ, ಆಯ್ತು, ಆಮೇಲೆ ಕಟ್ ಮಾಡಿ ಬಿಡು. ಐದು ವರ್ಷ ನಾ ಲವ್ ಮಾಡಿನ ಆಕಿಗೆ, ಆಕಿ ನಾನು ಬಿಟ್ಟರೆ ಮತ್ತೊಬ್ರಿಗೆ ಹೆಂಗ್ ನಗಣ ಆತಳ, ನಮ್ಮ ಮತ್ತೆ ಮತ್ತೊಬ್ರಿಗೆ ಹೆಂಗ್ ಕೊಡ್ತಾಳ, ನಾ ಬಿಡೋದಿಲ್ಲ ಆಕಿ ಹೋಗಿ.
ಅತ್ತೆ ಅತ್ತೆ ಬಾ ಹೊರಗ.
ಯಾಕೋ ಯಾಕೆ ಒದ್ರಕತ್ತಿ? ಅತ್ತಿ ಅತ್ತಿ ಅಂತ ಹಿಂದೆ ಇಲ್ಲೇನದ ಕೆಲಸ ನಿಂದು?
ಏನಾಗತ್ತ ಹಣಮ ನೋಡಕ್ ಬರ್ಲಾಕತ್ತಾರತ್ತ, ನಮ್ಗೆ ಏನೋ ಜರ ಏನೋ ಹೇಳಿಲ್ಲಲ್ಲ.
ಬರ್ತಾರ ಅದು ನೀ ಏನು ಕೇಳವ ನನ್ನ ಮಗಳ ಬಗ್ಗೆ, ನಿಂದೇನು ಕೆಲಸ?
ಅಲ್ಲತ್ತಿ ಸಣ್ಣವಿದ್ದಾಗ ನನಗೆ ಕೊಡ್ತೀನಿ ತಿಳಿರಿ.
ಸಣ್ಣ ಇದ್ದಾಗ ಸಾಲಿ ಕಲಿತೀನಿ ಅಂದಿ, ಈಗ ಒಕ್ಕಲ್ತನ ಮಾಡ್ಲಕತ್ತಿ. ನಾ ಊರ್ದ ಸಾಲಿ ಕಲ್ತವನಿ ಕೊಡಾಕ ಈಗ ನನ್ನ ಮಗಳಿಗೆ. ನಾ ಒಟ್ಟು ಕೊಡಂಗಿಲ್ಲ ನೋಡಿ ನನ್ನ ಮಗಳಿಗೆ. ಏನು ಮಾಡ್ಕೋತಿ ಮಾಡ್ಕೋ, ಕೊಡಂಗಿಲ್ಲ.
ಕೊಡಲ್ಲ ಇಲ್ಲ ನನಗ. ಬರ್ಲಿ ಅವ್ರು ಹ್ಯಾಂಗ ಬರ್ತಾರ ನೋಡ್ಲಾಕ, ನಾನು ನೋಡ್ತೀನಿ ಬಂದ್ ಮಾಡಕ. ಈಗ ಹೋದ್ನಿ ಸದ್ದೀಗ.
ಅವಾಗ ನೀನ ಹೋಗು, ಹಳೆ ಪಿಸ್ರೆ ಹೋಗು, ಕೊಡಂಗಿಲ್ಲ ನೋಡಿ. ಏನು ಮಾಡ್ಕೋತಿ ಮಾಡ್ಕೋ ಹೋಗು.
ಸಾವಕಾಶ ಸಾವಕಾಶ ಸಾವಕಾಶ, ಕುರಿ ಆಗ್ಲಾಗ್ತದ.
ಮಾವರ.
ಹಾ
ಓ ಹೋ,
ಮುಂದೆ ನೋಡ್ಬೇಕು, ಆಟ ನೋಡ್ಬೇಕು. ಹಾ ಹಾ ಇಲ್ಲ ಇಲ್ಲ, ಸಾಕು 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 ಸಾಕು.
ಇದೇ ಮನೆ ರೀ ಮಾವರ? ಸಾಕ್ರಿ ಸಾಕ್ರಿ.
ಬರ್ರಿ ಬೀಗ್ರೆ, ಬರ್ರಿ, ಕೂಡ್ ಬರ್ರಿ, ಬರ್ರಿ ಬರ್ರಿ. ನಮಸ್ಕಾರ ನಮಸ್ಕಾರ, ಬರ್ರಿ.
ನಮಸ್ಕಾರ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ನಮಸ್ಕಾರ ರೀ.
ಕೊಡ್ರಿ. ಆರಾಮದಿರಿ?
ಹ್ಞೂ ಆರಾಮ್ರಿ, ನೀವು?
ಹ್ಞೂ, ನಾವು ಆರಾಮದೇವ್ರಿ. ಆರಾಮದಿರಿ?
ಹ್ಞೂ ಹ್ಞೂ
ಆರಾಮದಿರಿ?
ಓ, I am fine.
ಹ್ಞೂ. ಆಟೋದಾಗ ಬಂದಿರಿ, ನಮ್ಮ ಊರು ದೂರ ಐತಿ ಬಡ್ಕಲ್ಲ. ಮತ್ತು ಹುಡುಗನ ಹೆಸರು ಏನೈತಿ?
ಹ್ಞೂ
ಇವರು ನಮ್ಮ ಅಣ್ಣ ರೀ, ಪಾಪುಗೌಡ ಅಂತ.
ಹಾಂ ಹಾಂ
ಡಬಲ್ ಡಿಗ್ರಿ ಓದಾರ್ರಿ, ಈಗ ಪಿ ಎಚ್ ಡಿನೂ ಮಾಡ್ಲತ್ತಾರ್ರಿ.
ಹ್ಞೂ. ಬಡ್ಕಲ್ಲ, ಚಲೋ ಆಯ್ತು. ಮತ್ತು ಹುಡುಗ ಕೆಲಸ ಏನು ಮಾಡ್ತಾನ?
ಹ್ಞೂ ಹ್ಞೂ ಹ್ಞೂ
ನಮ್ಮ ಅಣ್ಣ ಆಟೋ ಓಡಿಸ್ತಾರ್ರಿ. ಈ ಆಟೋ ತಂದೀವಲ್ಲ, ಅದು ನಮ್ಮ ಅಣ್ಣಂದೇ ರೀ ಆಟೋ.
ಹ್ಞೂ. ಆಟೋ ಅದ ಅಂತ ಹೇಳ್ದಿ ಬಡ್ಕಲ್ಲ, ಮತ್ತು ಆಸ್ತಿ ಅದ ಎಟ್ಟದ, ಹೊಲ ಮನಿ ಎಸ್ ಮಂದ್ಯಾರ?
ಹ್ಞೂ ಹ್ಞೂ
ಅಲ್ಲ ಬಡ್ಕಲ್ಲ, ಇಟ್ಟು ಬಾಯಿ ಬಿಟ್ಟು ಕೇಳಾತ್ತೀನಿ, ಗಪ್ಪೆ ಕೂತಿ ಬರೇ ನೀನು ಹೆಣ್ತಿ ಕೆಲೆ ಹೇಳ್ಸಕತ್ತಿಯಲ್ಲ ಯಾಕ?
ಬರೀ ಬಾಯಿಗೆ ಹಾಕೊಂಡ್ ಬರ್ತೀರಲ್ರಿ, ಹೋಗ್ರಿ ಹೋಗುದ್ ಬರ್ರಿ, ಅಷ್ಟ್ ಮಾತಾಡ್ಲತ್ತಾರ ಅವ್ರು.
ಹೌದಾ?
ಹ್ಞೂ ಹ್ಞೂ.
ಹೋರ್ ಮೊದಲು.
ಅವನ ತಿಂದು ತಿಂದು ಸಾಯಂಗ ಅದಾನ, ಹೇಳ ಅವನಿಗೆ ಮೊದಲ.
ಅಣ್ಣ ಅವ ಹಂಗೆ ಅದಾನ, ನಿನಗ್ ಗೊತ್ತಿಲ್ಲ. ಮತ್ತ ಅವ್ರು ಕೇಳಿಸ್ಕೊಂಡಾರ, ಅವ್ರ ಕಿವಿಗ್ ಬಿದ್ದು ಕ್ಯಾನ್ಸಲ್ ಆಗಂಗದ, ಸುಮ್ ಕೂಡ್ನಿ.
ಯವ್ವ, ಏ ಆಯ್ತು ಅರವ, ಎಲ್ಲಿ ತಂದು ಕಿದ್ದಿ.
ನೋಡ್ರಿ ಆಂಟಿ, ನಮ್ಮ ಹುಡುಗ ಆಸ್ತಿ ಪಾಸ್ತಿ ಒಟ್ಟ ಏನೂ ಇಲ್ರಿ. ಅದೊಂದು ಕಾಣ್ತಲ್ರಿ ಆಟೋ, ಅದು ಆಟೋ ಒಂದೇ ರೀ. ನೋಡ್ರಿ, ಹುಡುಗ ಒಂದು ಚಟ ಇಲ್ರಿ, ಭಾಳ ಚಲೋ ಅದನ್ರಿ ಹುಡುಗ. ನಿಮ್ಮ ಹುಡುಗಿಗೆ ಕಣ್ಣು ಮುಚ್ಚಿ ಕೊಡ್ರಿ ನನ್ನ ಹಳ್ಯಾಗ. ಕರ್ರಿ ಹುಡುಗಿಗೆ ಮೊದಲ.
ಬಡ್ಕಲ್ಲ, ನಾನು ನಿನ್ನ ಬರಸ್ ಮ್ಯಾಲ ನನ್ನ ಮಗಳು ಕೊಡ್ಲಾಕತ್ತೀನಿ ನೋಡ್, ಮತ್ತ ಬಾಯ ಮಣ್ಣು ಹಾಕಿ ಇಟ್ಟೈತೀನಿ ಏನಾರೇ.
ಓ ಮೈ ಗಾಡ್ ಆಂಟಿ, ಎಷ್ಟಾರ ಮಾತಾಡ್ತೀರಿ? ಹೆಣ್ಣು ಕರೆಸ್ರಿ ಮೊದಲ.
ರೆಡಿ ಆಗ್ಯಾಳ್ರಿ ಪೋರಿ?
ಹಾ, ರೆಡಿ ಆಗ್ಯಾವ.
ಕರೆಸ್ರಿ ಮತ್ತ.
ಹ್ಞೂ ಮಗಳೇ ಹಣಮು, ಚಾ ತೊಂಬಾವ.
ಮಾಮ, ಹೆಸರು ಇಟ್ಟು ಚಂದ ಅದಂದ್ರೆ ಹುಡುಗಿ ಭಾರಿ ಚಂದ ಇರ್ಬೇಕು.
ಹಾ ಬರ್ತಾ ಬರ್ತಾ ಸುಮ್ಮ ಕುಂದ್ರು.
ಮಾಮ ಯಾಕ ಬರಲ್ಲ ಹೇಳಲ್ಲ?
ಬರ್ತಾ ಅಂದ್ರ ಗಬರ ಯಾಕೆ ಮಾಡ್ತಿ?
ಬರ್ತಾಳಣ್ಣ.
ಹಣಮವ್ವ ಮುಖ ತೋರ್ಸವ್ವ.
ಹ್ಞೂ ರೀ ಮಾಮ ರೀ.
ಹಣಮವ್ವ ಚಾ ಕೊಡು ಒಟ್ಟು ಮಂದಿಗೆ.
ಹ್ಞೂ ಮಾಮ.
ಏ ಚಾ ಕೊಡು. ಹ್ಞೂ ಅಯ್ಯ ಈಗ ನೋಡು ಹುಡುಗಿಗೆ ಆಮೇಲೆ ಹೆಂಗೆ ನೋಡಕ
ಏನ್ರಿ ಹುಡುಗಿ ತೆಳ್ಳಗು ಬೆಳ್ಳಗು ಚಲೋ ಅದಾಳ ಅಂತೇಳಿ ಈಕಿ ನೋಡಿದ್ರು ಇಷ್ಟು ಖರಾಬ್ ಕರ್ರಗ್ ಬುಡ್ಡು ಅಳ.
ಎಷ್ಟು ಬೇಡ ಅಂದ್ರೆ ಬೇಡ ಅಂತೀನಿ. ಹ್ಞೂ
ಏ ಮನುಷ್ಯ ಅದೇನದಿ ಅಮ್ಮ ಮನಿ ಇವ್ ನಮ್ಮನ್ನ ನಾ ಇಟ್ಟು ಸಾಲಿ ಕಲ್ತಿದ್ದು ಏನು ಪೈದ ನನಗ?
ಯಾಕ ಹಸೈತಿಲ್ಲ? ಯಾಕ
ಆಗ ನೀನು ಹ್ಞೂ
ಏನು ಆಗ್ಯದ ನಿನಗೆ ಅದು ಹೇಳು, ಏನಾಗ್ಯದ?
ಗಂಟಲ್ದಾಗ ಹೋಗಲಾಗ್ಯದ ನನಗೆ ಚಾ.
ಸುಮ್ ಕುಂದ್ರ ನೀ, ಗೊತ್ತಾಗಲ್ಲ. ಚಲೋ ಆಯ್ತು ಹುಡುಗಿ ಅದು. ಹಣಮವ್ವ ಒಂದು ಯಾವ್ದಾರ ಹಾಡ ಬರ್ತಾನೆ ಒಂದು ಬಗೆಯಲ್ಲ.
ಹಾ ಮಾಮ. ಹಾಡ್ ಬರ್ತದ ಮಾಮ ನಂಗ.
ಹ್ಞೂ ಹಾಡು ಹಾಡು ಒಂದು ಹಾಡು.
ಹಾ ಮತ್ತೆ ಹಾಡು ಕೇಳಿ ಕೇಳ್ತಾನ ಹಾಡು.
ಹಾಡ್ಲ ಮಾಮ? ಹಾಕೊಂಡು ಲಂಗಾದವನಿ ಅದು ಒಂಟರ ನಿಮ್ಮ ಓಣಿ, ಸಿಟಿ ಹೊಡೆದ ಕರಿಯತಿ ಮಾವ ಗಿನಿ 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 ಗಿನಿ.
ಅಯ್ಯಪ್ಪ ಎರಡು ಚಂದ ಹಾಡ್ತಾನ ಹಾಡ.
ಮಾಮ ಹೆಂಗೈತಿ?
ಏ ಮಸ್ತ್ ಹಾಡಿ ಬಿಡು, ಹೋಗವ ಅಲ್ಲಿ
ಯಾವ ಬರ್ತಾನ ಅಡಿಸಿ ಮಗ, ನಾನು ನೋಡೇ ಬಿಡ್ತೀನಿ ಇವತ್ತ. ಅವನ್ ದಾರಿ ಆಗಲ್ಲ, ನನ್ನ ದಾರಿ ಆಗಲ್ಲಕ್ಕ.
ಹುಡುಗ ಪಸಂದ್ ಬಂದಾನ ಹೆಣ್ಮು ನಿನಗ?
ಹ್ಞೂ ಯವ್ವ, ಪಸಂದ್ ಬಂದಾನ.
ಹೇಳು.
ರೀ ನಮಗೆ ಈ ಹುಡುಗಿ ಬಾಡ ನಡ್ರಿ, ಚಲೋ ಅಳ ಅಂತ ಹೇಳಿ ಕರ್ಕೊಂಡ್ ಬಂದ್ ಚಲೋ ಹುಡುಗಿ ನೋಡಮ್ ನಡ್ರಿ.
ಹ್ಞೂ ಎಷ್ಟು ಚಂದ ನೋಡು, ಎಷ್ಟು ಚಂದ ಹಾಡ್ತಾಳಕಿ.
ಬೇಕಿಲ್ಲ ನಮಗೆ ಹಾಡಾಕಿ ನೋಡ್ರಿ ನೀವು,
ಏ
ಏ ಮಮ್ಮ, ಏನು?
ಚಲೋ ಹುಡುಗಿ ನೋಡಮ್ ನಾವು.
ಏ ಯಾರು ಬಿಟ್ಟಿರು ಮರ ಇಬ್ರು ನೋನು ಚಲೋ ಹುಡುಗಿ ಆತ್ ನಾ ಕರ್ಕೊಂಡ್ ಬಂದೀನಿ ವಲ್ಲ ಅಂತಿರಲ್ಲ.
ಹ್ಮ್
ಇಂಥ ಹುಡುಗಿ ಎಲ್ಲಿ ಸಿಗಲ್ಲ ನಿನಗೆ.
ನಡೀತೀರಿ ಇಲ್ಲ ನೀವು ಸುಮ್ಮನೆ.
ನಡೀತು, ಏನಾಗ್ತದ? ಹಿಂಗ್ಯಾಕ್ ಮಾಡ್ತೀವ?
ಏ ಯಾರಲ್ಲಿ ಅದ್ರ ನಮ್ಮ ಹುಡುಗಿ ನಗಣಾಕ ಬಂದ?
ಆಂಟಿ, ಯಾರು ನೀವು?
ಹಾ
ಇಲ್ಲಿ ಯಾಕೆ ಬಂದಿ? ಏನ್ ಕೆಲಸ ನಿಂದು? ಇಲ್ಲಿ ಹಾಳು ಮಾಡ್ಲಕ್ ಬಂದೆ ನಡ.
ಇಲ್ಲ ಆಯ್ತು, ಆಗಳ ಹೇಳಿಲ್ಲ ನಿನಗ, ತೋರ್ಸ್ರ ಬೇರೆ ಆದತ್ತೇಕ್ರೆ. ಏ ಯಾರಲ್ಲಿ ಅದ್ರಾಗ?
ಇಲ್ಲೇನ್ ಕೆಲಸ ಇಲ್ಲ, ಹೋಗ್ಬಿಡ ಕಡೆ ನಡೆ.
ಏ ಏ ನೀ ಯಾ ನೀ ಯಾರು ನೀ?
ಯಾರು? ಏ ರೋಮರ್, ನನಗೆ ಯಾಕ?
ಏ ನನ್ಗ್ಯಾಕೋ, ಏ ನನ್ಗ್ಯಾಕೋ, ಏ ನನಗ್ ಹೊಡಿತ್ಯಾ?
ನೀನೇ ಎಲ್ಲ ಬಂದ್ರೆ ನಮ್ಮ ಹುಡುಗಿಗೆ?
ಏ ಮಾಮ
ಇಲ್ಲೇನ್ ಕೆಲ್ಸದ? ಏಯ್
ಹಾ ಹೋತ್ರ ಇಲ್ಲಿ ಆತಿ, ಹೋತ್ರ ಇಲ್ಲಿಗ
ಏನು ಏನ್?
ಬಾಡೆ ಅಲ್ಲ ಬಾಡೆ ನಡೆ.
ಓ, ಯಾರು? ಇಲ್ಲ, ಯಾರು?
ಸುಮ್ ಕುಂದ್ರ ಅತ್ತಿ, ಗೊತ್ತಾಗ್ಲಿ ನಿನಗ.
ಏಯ್ ಹೋಗಲೆ, ನನಗ ಬೇಡ,
ಏ, ನಮ್ಮ ಹಳೆ ಮಠ ಬರ್ತೀಯಾ?
ಏ
ನೀನೇ ಮಾಡ್ಕೋ ಲಗ್ನ.
ಹಾ, ಸುಮ್ಕೊಂಡು ಸುಮ್ಕುಂದ್ರಿ.
ಏನು ಒಲೆ ನನಗ್ ಹೊಡಿತ್ಯಾ?
ಈಗ ಏನಂತ ಈಗ?
ಓ ಆಂಟಿ, ಯಾರು ಇವ?
ಈಗ ಹೋತ್ರ ಅಲ್ಲಿ ಸೀದಾ ಮನೆಗೆ
ಹಳ್ಯಾರಿ ನಮ್ದು ಹಳೆ ಇವ.
ಏ, ನಿನ್ನ ಹಳೆ ಹೋಗು, ನೀನು ಹೋಗು.
ಹೋತ್ರ ಅಲ್ಲಿ ಈಗ
ಕುಡುಕ ಅಲ್ಲ ಕುಡುಕ ಬಾಡೆ.
ಏಯ್ I I am
ಸುಮ್ ಮತ್ತೆ ಗೊತ್ತಾಗಲ್ಲ ನೀನು, ಸುಮ್ ಕುಂದ್ರ
ಸುಮ್
educated person.
ನಿನಗ.
ಹೋಗ್ ಕಡೆ.
ಏನು?
ಹಾ, ಕಲ್ತ.
ಏಯ್ ಏಯ್ ಮುಚ್ಚು ಬಾಯಿ,
ಇದ ಹೋತ್ರ ಇಲ್ಲಿ ಸಾದ ಮನೆಗೆ ಸಾದ ಹೊಳೆ.
ಹ್ಮ್.
ನೀನೇ ಆಗು ಒಲೆ ಲಗ್ನ, ನೀನೇ ಆಗು.
ಏ,
ಏ ಮತ್ ನಾನೇ ಆಯ್ತು ಮತ್ತ.
ಹ್ಮ್ ಏ ಸರಿ, ಎಲ್ಲಿ ತಂದಿ?
ಸುಮ್ಕುಂದ್ರಿ ನೀನ್. ಅವ್ನಿಗೆ ಯಾಕಂತದಿ? ಮತ್ ನಾಳೆ ಬಂದಿ
ಹ್ಞೂ
ಹೋತ್ರ ಅಲ್ಲಿ ಹೋ ಸೀದಾ ಹೋರಿಗ
ಹೊಂಬಾರ.
ಅಲ್ಲ, ಇವ ನನಗ್ ಹೊಡ್ಯಾಕ್ ಬರ್ತಾನಂದ್ರೆ ಏನು?
ನಾವೊಂದ್ ಚಲೋ ಹೆಣ್ಣು ನೋಡಿ ನೀನು. ಏ ನಡ್ರಿ, ಒಲ್ಲಂತ ನೀನ್ ಯಾಕಂತ ನಡಿ.
ಹೇಯ್
ಬಾ
ಹೋರಿ ಹೋರಿ.
ಬಿಗತನ ಮಾಡ್ಲಕ್ಕ ಬಿಗತನ ಬಂದಿದ್ದ ಮುರ್ಸಲಕ್ ಬಂದ್ಯಾ ನೀನು?
ನಡಿ.
ಏ ಆಯ್ತು, ಆಗಲ್ಲ ಹೇಳಿ ನಿನಗ.
ಇಲ್ಲೇನ್ ಕೆಲಸ ಅದ ನಿಂದು ಗೊತ್ತಿಲ್ಲ? ನಡಿಯ ಕಡೆ ಬದ್ಮಾಸ್ ಅಲ್ಲ ಬದ್ಮಾಸ್.
ಏ ಅತ್ತೆ, ನೀ ಎಷ್ಟು ತೋರ್ಸ್ ತೋರ್ಸ್ ಗಂಡ ಹಿಂಗೆ ಬಂದು ಕುಡ್ದು ಎಳಾಡವ ನಾನು.
ಆ ಬಾಡ ಎಲ್ಲ ಕೆಡಿಸೋದ, ಅವ ಬಾಳ ಇಷ್ಟ ಆಗಿದ್ ನನಗ.
ಯವ್ವ, ಅವನ್ ತಗೊಂಡ್ ಏನ್ ಮಾಡ್ತಿ? ರಗಡ್ ನೌಕರಿದಾರ ರಗಡ್ ಹುಡುಕ್ಯಾಡ್ತೀನಿ ಬಿಡು. ಅದು ಕುಡುಕ್ ತಗೊಂಡ್ ಏನ್ ಮಾಡ್ತಿ? ನಿನ್ಗ ಅದೇ ಬೇಕಾ?
ಆ ಕುಡಕಲ್ ಮಮ್ಮಿ, ಇಲ್ಲಿ ಬಂದ್ ಕೂತಿದ್ಲ, ಅವ ಇಷ್ಟ ಆಗಿದ್ ನಂಗ.
ಐ ಬ್ಯಾ ಬಿಡು, ಅವ್ರಿಗೆ ವಲ್ಲತ್ ಹೋಗ್ಯಾರ, ಮತ್ತೊಂದ್ ನೋಡಾಮ ಹೊರ ರಗಡ್ ಮತ್ತ ಬರ್ತಾವ.
ಅಳ್ಯ ನೋಡು ನೋಡು, ಹುಡುಗಿ ನೀನು ಭಾಳ ಲೈಕ್ ಮಾಡ್ಯದ ನೋಡು. ಉಂಡೆ ಕೊಡ್ತಾರ ನಡಿ ಮಾತಾಡಮು.
ಏ ಕೊಂಡ್ಯಾದ ಮಾರ್ಯವನಿ,
ನೀವೇನ್ ಹಚ್ಚದ ಕೊಡ್ರಿ.
ಏ ಮತ್ ನೋಡು.
ಹ್ಯಾಂಗ ಮಾಮ ನಿನಗೆ ಬುದ್ಧಿ ಗಿದ್ದಿ ಆದಿಲ್ಲ? ನನ್ನ ಪರ್ಸನಾಲಿಟಿ ಏನು, ನನ್ನ ಸಾಲಿ ಏನು, ನಾ ಕಲ್ತಿದ್ದ ಡಿಗ್ರಿ ಏನು?
ಇಟ್ ಸಾಲಿ
ಹಾ, ನಿನ್ನ ಕೋಡಿ
ಯಾವ ತಂಗಿ ನಿನ್ನ ಮ್ಯಾಲ ಭಾಳ ಭರೋಸೆ ಮಾಡಿ ಅವನ.
ಅಲ್ಲ, ಎಂತ ಹುಡುಗಿಗ್ ಮಾಡ್ಬೇಕಲ್ಲತ್ತೀರಿ ನೀವು?
ಹ್ಮ್
ಇಲ್ಲ, ಹುಡುಗಿ ಗಿಣಿ ಗಿಣಿ ಇದ್ದಂಗ ಅದು, ವಯಸ್ಸು ಕೇಳಕಿಂದ ಹೆಂಗದ?
ಏ ಕೋಗಿಲ ಮಾರ್ಯವನೇ ಬಿಡು ಆ ನೀನ ಎಲ್ಲಿ ತಂದಿದೆ?
ಹ್ಞೂ, ಮತ್ತೆ ಕೋಗಿಲಿಗತ್ಲೆ ಅದ. ಬೇಡ ಅಂದ್ ನಡಿ ನಡಿ.
ಹ್ಮ್ ಏ ಈಗ ಬಡ್ಕಲ.
ನಿಮಗೆ ಹೆಣ್ಣೆ ನೋಡಲ್ಲ ಹೋಗೋಣ. ನೀ ಹಿಂಗೆ ಹೋಗ್ ನೀ.
ಹೋಗವ, ಮತ್ತ ರಗಡ್ ಬರ್ತಾವ, ಒಳಗ್ ಹೋ ನೀನು ನಡಿ.